ಹಾಸನದ ಶ್ರೀ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಒಕ್ಕಲಿಗ ಯುವ ಬ್ರಿಗೇಡ್ ವತಿಯಿಂದ ಹೊಯ್ಸಳ ನಾಡಿನ ಸಾಧಕರಿಗೆ ಅಭಿನಂದನೆ ಮತ್ತು UPSC ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ನಡೆಸಲಾಯಿತು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಇದೇ ವೇಳೆ ಮಾತನಾಡಿದ ಸ್ವಾಮೀಜಿ, ಅನ್ನ, ಅಕ್ಷರ ಮತ್ತು ಅವಕಾಶ ಕಲ್ಪಿಸುವ ಸಂಕಲ್ಪದೊಂದಿಗೆ ಒಕ್ಕಲಿಗ ಯುವ ಬ್ರಿಗೇಡ್ ಮಾಡ್ತಾ ಇರುವಂತಹ ಸೇವೆ ಸಮಾಜಕ್ಕೆ ಮಾದರಿಯಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ್, ರೈತರು ಹಾಗೇನೆ ಮಕ್ಕಳ ಬದುಕು ಕಟ್ಟುವ ಕಾರ್ಯದಲ್ಲಿ ನಿರತರವಾಗಿರುವಂತಹ ಒಕ್ಕಲಿಗ ಯುವ ಬ್ರಿಗೇಡ್ನ ಸಂಸ್ಥಾಪಕ ನಂಜೇಗೌಡ ನಂಜುಂಡರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ IRS ಅಧಿಕಾರಿ ವರುಣ್ ರಂಗಸ್ವಾಮಿ, IFS ಅಧಿಕಾರಿ ಯೋಗೀಶ್ ಮತ್ತು UPSC ಸಾಧಕರನ್ನ ಸನ್ಮಾನಿಸಲಾಯಿತು.
Don't have devotion towards the teachers, preachers, spiritual masters. ಶ್ರದ್ಧೆ ಇದ್ದು, ವಿಶ್ವಾಸ ಇದ್ದು ಹೇಳುವವರ ಬಗ್ಗೆ ನಮಗೆ ಭಕ್ತಿ ಶ್ರದ್ಧೆ ಇಲ್ಲ ಅಂತಂದ್ರೆ ಅದು ಕೂಡ ಉಪಯೋಗ ಆಗೋದಿಲ್ಲ. So this are the three components. ಈ ಮೂರು ಮುಗಿದ ಮೇಲೆ ಚತುರ್ಥೋ ಸಮತಾ ಭಾವ. ನೋಡಿ ಪಾಪ ಇಲ್ಲಿ ಕುಳಿತಿರ್ತಕ್ಕಂಥ ಹುಡುಗರುಗಳಿದಾರಲ್ಲ, 8-10 ಜನ, ಅವರುಗಳಿಗೇನಾದ್ರೂ ಹತ್ತಿರದ ನೋಡಿದ್ರೆ ಗೊತ್ತಾಗುತ್ತೆ ಎಂತಹ ಮಾನಸಿಕ ಬೇಗುದಿಯಲ್ಲಿ ಬೆಂದು ನರಳಿ ಈ ರೀತಿ ಅರಳಿದ್ದಾರೆ ಅಂತ. ಒಬ್ಬ ಹುಡುಗನಿಗೆ ಕೇಳ್ತಾ ಇದ್ದೆ, ಯಾಕೆ ನೀನು ಮತ್ತೆ ಎಕ್ಸಾಮ್ ತಗೊಳ್ಳಿಲ್ಲ ಅಂತ ಕೇಳಿದೆ. ಅಯ್ಯೋ, 3 ಸಲ ನಿಮ್ಮ ಹತ್ರ ನಾನು ಸನ್ಮಾನ ಮಾಡಿಸ್ಕೊಂಡೆ, ನಾಲ್ಕನೇ ಸಲ ಮಾಡಿಸ್ಕೊಳ್ಳಿಕ್ಕೆ ನಾಚಿಕೆ ಆಯ್ತು. ಹಾಗಾಗಿ though I had an opportunity to take one more turn, I didn't take. ಹೆಂಗು ಅಂತ ಕೇಳಿದೆ, ಹೇಗೆ ಅಂತ ಕೇಳಿದೆ ಅವನಿಗೆ. ಒಂದು ಸಲ IRS pass ಮಾಡಿ ಬಂದೆ, UPSC ನಲ್ಲಿ IRS ನೇರ ಪಾಸ್ ಮಾಡೋಕ್ಕಾಗೋದಿಲ್ಲ, ಆ ಮಾರ್ಕ್ಸ್ ಮೇಲೆ ಕೊಡ್ತಾ ಹೋಗ್ತಾರೆ. ಒಂದು ಸಲ IRS ಸಿಕ್ತು, UPSC.